ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಂಡಿಯನ್ ನ್ಯಾಷನಲ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಉದಯ್ ಭಾನು ಚಿನ್ನ ಅವರು ಬಂದಿದ್ದಾರೆ. ಅವ್ರ ಜೊತೆಗೆ ನಿಗಮ್ ಭಂಡಾರಿ ಅವರು ಬಂದಿದ್ದಾರೆ. ಇನ್ನು ನಮ್ಮ ರಾಜ್ಯದ ಯುವ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಹಾಗೂ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಅಫ್ರಿದಿಯವರು ಸಹ ಉಪಸ್ಥಿತಿದ್ದಾರೆ. ಕಾರ್ಯಕ್ರಮ ವೋಟ್ ಚೋರ್ ಗದ್ದಿ ಚೋಡ್ ಅಂತ ಹೇಳಿ ಒಂದು ಸ್ಲೋಗನ್ ಕಾರಣ ನಾಯಕರಾದ ರಾಹುಲ್ ಗಾಂಧಿಯವರು ಬಿಹಾರಲ್ಲಿ ಸತತವಾಗಿ ಒಂದು ಹದಿಮೂರು ದಿವಸ ಬೆಳಗ್ಗೆ ಎಂಟೂವರೆನಿಂದ ರಾತ್ರಿ ಎಂಟು ಗಂಟೆವರೆಗೂ ಪಾದಯಾತ್ರೆ ಮೂಲಕ ಈ ರಾಷ್ಟ್ರದಲ್ಲಿ ಎಲೆಕ್ಷನ್ ಕಮಿಷನ್ನವರು ಯಾವ ರೀತಿ ಬಿಜೆಪಿಯವ್ರ ಜೊತೆಗೆ ಸೇರಿಕೊಂಡು ರಾಜ್ಯದಲ್ಲಿ ಆಗ್ಬೋದು, ರಾಷ್ಟ್ರದಲ್ಲಿ ಆಗ್ಬೋದು, ನಮ್ಮ ಮತವನ್ನು, ನಮ್ಮ ಅಧಿಕಾರವನ್ನು ಮೊಟಕುಗೊಳಿಸೋದಕ್ಕಾಗಿ ಒಂದು ಹುನ್ನಾರವನ್ನು ಮಾಡಿದ್ದಾರೆ ಅಂತ ಹೇಳಿ ಒಂದು ಹೋರಾಟ ನಡೀತಾ ಇದೆ. ಇವತ್ತು ತಾವೆಲ್ಲ ನೋಡಿರ್ಬೋದು, ಹಿಂದೂ ಪೇಪರಲ್ಲಿ ಫ್ರಂಟ್ ಪೇಜಲ್ಲಿ ಬಂದಿರತಕ್ಕಂಥದ್ದು, ನಮ್ಮದೇ ರಾಜ್ಯದಲ್ಲಿ ಇರ್ತಕ್ಕಂಥ ಅಲಂದು ಕಾನ್ಸ್ಟಿಟ್ಯೂನ್ಸಿ, ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಆರು ಸಾವಿರ ಓಟು ಯಾರೋ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇರ್ತಕ್ಕಂಥ ಓಟನ್ನ ತೆಗ್ದಾಕಿರ್ತಕ್ಕಂಥದ್ದು. ಅದನ್ನು ಸಹ ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಿ ಆರ್ ಪಾಟೀಲ್ರವರು ಶಾಸಕರು ಹೋಗಿ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಡ್ತಾರೆ. ಇವತ್ತವರೆಗೂ ಅದರ ಬಗ್ಗೆ ಎಲೆಕ್ಷನ್ ಕಮಿಷನ್ನಿಂದ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಮಾಡಲಿಲ್ಲ. ರಾಜ್ಯದ ಸರ್ಕಾರ ಇದನ್ನು ತನಿಖೆ ಮಾಡಿದಾಗ ಅದರಲ್ಲೂ ಸಹ ಸತ್ಯ ಅಂಶಗಳು ಇವತ್ತಿನ ದಿವಸ ಆಚೆ ಬಂದಿದೆ. ನಾವು ಪೇಪರಲ್ಲಿ ನೋಡಿದ್ದು ಲಕ್ಷ ವೋಟರ್ಸು ಬಿಹಾರಲ್ಲಿ ಎಸ್ ಐ ಆರ್ ಹೆಸರಲ್ಲಿ ತೆಗೆದಾಕಿದ್ದಾರೆ ಅಂತ ಹೇಳಿ, ಅದನ್ನ ಅರವತ್ತೈದು ಲಕ್ಷ ವೋಟರ್ಸ್ ಮಾತ್ರ ಅಲ್ಲ, ಮೊನ್ನೆ ಕಾಂಗ್ರೆಸ್ ಪಕ್ಷದಿಂದ, ಆರ್ ಜೆ ಡಿನಿಂದ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ನವ್ರು ಸೇರಿ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಟ್ಟಾಗ ಎಂಬತ್ತೊಂಬತ್ತು ಸಾವಿರ voters, eighty nine thousand voters, not sixty five thousand voters.
ಹಾಗಾಗಿ ಇದರ ಬಗ್ಗೆ ಒಂದು ಇಡೀ ರಾಷ್ಟ್ರದಲ್ಲಿ ಚರ್ಚೆ ಶುರುವಾಗಿದೆ. ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತಿನ ದಿವಸ ವೋಟರ್ ಲಿಸ್ಟ್ ಬಗ್ಗೆ ಚರ್ಚೆ ಮಾಡೋದು ಪ್ರಾರಂಭ ಆಗಿದೆ. ನಾವು ಇದನ್ನ ಗಂಭೀರವಾಗಿ ತಗೊಳ್ಬೇಕಾಗ್ತದೆ. ನೀವು ಮಾಧವಪುರ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಅದನ್ನ ನೋಡಿದಾಗ ನೀವು ಯೂತ್ ಕಾಂಗ್ರೆಸ್ನವರು, ಪರ್ಟಿಕ್ಯುಲರ್ಲಿ ಯಂಗ್ಸ್ಟರ್ಸ್, ಹೊಸ ವೋಟರ್ ಸೇರ್ಬೇಕಾದ್ರೆ nineteen years to twenty four years ಹೊಸ ವೋಟರ್ ಸೇರ್ಪಡೆ ಮಾಡ್ತಕ್ಕಂಥದ್ದು. ಅದನ್ನ ಗಂಭೀರವಾಗಿ ಯೋಚನೆ ಮಾಡಿ. ನೀವು ನಿಮ್ಮ ಜಾಗಕ್ಕೆ ತೊಂಬತ್ತು ವರ್ಷ, ಎಂಬತ್ತು ವರ್ಷ, ಎಂಬತ್ತೈದು ವರ್ಷ, ಎಪ್ಪತ್ತು ವರ್ಷ ಅಂತ ಅವ್ರನ್ನ ಸೇರ್ಸ್ ಸೇರಿಸ್ಕೊಂಡಿದ್ದಾರೆ ಅಂದ್ರೆ ನಿಮ್ಗೆ ವೋಟ್ ಮಾಡೋದು ಹಕ್ಕು, ನಿಮ್ಮ ಹಕ್ಕು ತೆಗೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗೆ ಯಂಗ್ಸ್ಟರ್ಸು ಇದ್ರ ಬಗ್ಗೆ ಗಂಭೀರವಾಗಿ ನೋಡಬೇಕು. ಇದು ಒಂದು ದೊಡ್ಡ ಚರ್ಚೆ ಇವತ್ತಿನ ದಿವಸ ಇಡೀ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಭಾಗವಹಿಸಬೇಕು. ನಾವೆಲ್ಲ ಸೇರಿ ರಾಹುಲ್ ಗಾಂಧಿಯವರ ಕೈ ಬಳಸ್ಬಿಡಬೇಕು ಅಂತ ಹೇಳಿ ಇವತ್ತಿನ ದಿವಸ ಅದಕ್ಕಾಗಿ ಈ ಒಂದು ಮೆರವಣಿಗೆ ಇದು ಒಂದು ಈ ಕೋಲಾರಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲವಾಗಿ ಕೋಲಾರಿಂದ ಪ್ರಾರಂಭ ಆಗಿದೆ. ನನಗೆ ನಾನು ತಿರು ಮಂಜುನಾಥ್ ಗೌಡರು ಇಡೀ ರಾಜ್ಯದಲ್ಲಿ ಈ ಒಂದು ಹೋರಾಟ ಮಾಡ್ಬೋದು ಅಂತ ಹೇಳಿ ನಾನು ನಂಬಿದ್ದೇನೆ. ಇದು ತಾವೆಲ್ಲ ಯುವ ಕಾಂಗ್ರೆಸ್ಸು ಕಾರ್ಯಕರ್ತರು, ಮುಖಂಡರುಗಳು ಇದನ್ನು ಗಂಭೀರವಾಗಿ ತಗೊಂಡು ರಾಹುಲ್ ಗಾಂಧಿಯವರ ಕೈ ಬಡ್ಸ್ ಬಲಪಡಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಿಜವಾಗ್ಲೂ ಭಾರಿ ಸಂತೋಷ ಆಗ್ತಾ ಇದೆ. ನಾನು Kolar district youth Congress president ಒಂಬ ಒಂಬೈನೂರ ಎಂಬತ್ತೆರಡು ಅಂದರೆ ಸುಮಾರು ನಲವತ್ತು ಎರಡು ವರ್ಷದ ಹಿಂದೆ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದೆ ಕೋಲಾರ ಡಿಸ್ಟ್ರಿಕ್ಟಲ್ಲಿ. ಇವತ್ತು ಇದೇ ಒಂದು ವೇದಿಕೆಯಲ್ಲಿ ಮಾತನಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಅದರ ಜೊತೆಯಲ್ಲಿ ಇವತ್ತು ತಾವೆಲ್ಲ ಇಲ್ಲಿ ಬಂದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾಗ ಭಾರಿ ಸಂತೋಷ ಆಗ್ತದೆ. ನಿಮ್ಗೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.